ಶರಣೆಂದು ಪುಟ್ಟಿನಿಂ ಸಿಡಿದೆದ್ದು ದಟ್ಟ ದಾರಿದ್ರ್ಯವನ್ನೆಲ್ಲ ನಟ್ಟಡವಿಯಲ್ಲಿ ಕಿತ್ತೆಸೆದು ಹುತ್ತದಿಂದ ಬಂದ ಹಾವನ್ನ ಮುರುಗಿಯ ಬೆತ್ತವನ್ನಾಗಿ ಮಾಡಿಕೊಂಡು ನಾಗಿಣಿಯ ಮಹಾತೀರದಲ್ಲಿ ಲಿಂಗವಾಗಿ ಉದ್ಭವಿಸಿ ಮಡಿಯಿಂದಿದ್ದ ಎಲ್ಲ ಮಣಗಳನ್ನು ಕೂಡ ಸಾಕ್ಷಾತ್ ಯಡಿಯೂರೆಂದು ಸಾರಿದ ಆದಿ ನಿರಂಜನ ಮದನಾದಿ ಜಗದ್ಗುರು ಯಡಿಯೂರಿನ ತೋಂಟದ ಸಿದ್ಧಲಿಂಗೇಶ್ವರರನ್ನು ಧ್ಯಾನಿಸಿಕೊಂಡು ಇಪ್ಪತ್ತನೇ ಶತಮಾನದಲ್ಲಿ ಬತ್ತು ಹೋಗುವಂತಹ ಸಮಾಜವನ್ನು ಧರ್ಮದ ನೀರನ್ನ ಎರೆದು ಬಿತ್ತಿರುವಂತಹ ಕಾರಣಿಕ ಯುಗಪುರುಷ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಅಪ್ಪಂಗಳವರ ಗದ್ದುಗೆಗೆ ಹಣೆಯನ್ನ ಮಣೆದು ಅರಮನೆಯಲ್ಲಿದ್ದಂತಹ ಸಂಗೀತವನ್ನು ಗುರುಮನೆಗೆ ತಂದುಕೊಟ್ಟು ನಮ್ಮಂಥ ಸಾವಿರಾರು ಅಂಧ ಅನಾಥ ಅಂಗವಿಕಲ ಮಕ್ಕಳಿಗೆ ಆಶ್ರಯದಾತರಾಗಿದ್ದು ಗುರುವಿನ ಗುರು, ಶ್ರೇಷ್ಠ ಗುರು, ಪರಮಗುರು, ಗದುಗಿನ ಚಿಜ್ಯೋತಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗುರುವರ್ಯರ ಪರಮ ಕರ್ತೃಗದ್ದಿಗೆಗೂ ಕೂಡ ಕೋಟಿ ಕೋಟಿ ನಮನವನ್ನು ಸಲ್ಲಿಸುತ್ತಾ ನಡೆದಾಡುವ ದೇವರು, ಮಾತನಾಡುವ ದೇವರು, ಭೂಲೋಕದ ಭಗವಂತ, ಅಂಧ ಅನಾಥರ ತಂದೆ, ದೀನ ದಲಿತರ ಬಂಧು, ಸಂಗೀತದ ಜಗದ್ಗುರುಗಳು, ತುಲಾಭಾರಗಳ ಚಕ್ರವರ್ತಿಗಳೂ ಆಗಿರುವಂತಹ ಪೂಜ್ಯ ಪುಟ್ಟರಾಜ ಗುರುವರ್ಯರನ್ನ ಭಕ್ತಿಪೂರ್ವಕವಾಗಿ ಋಣ್ಮಂದಿರದೊಳಗ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾ ನೆಡಸೇಸಿಯ ಗ್ರಾಮವನ್ನೇ ತಮ್ಮಯ್ಯ ಭದ್ರಕೋಟೆಯನ್ನಾಗಿರಿಸಿಕೊಂಡು ಇಲ್ಲಿರುವ ಭಕ್ತ ಮಹಾಶಯರನ್ನೆಲ್ಲ ಸದಾವಕಾಲ ತಮ್ಮ ಮಕ್ಕಳಂತೆ ಸಲಹುತ್ತಾ ಬಂದಿರುವಂತಹ ಮಹಾತ್ಮ ಶ್ರೀ ಶಟಸ್ಥಲ ಬ್ರಹ್ಮಿ ಲಿಂಗೈಕ್ಯ ಚನ್ನಬಸವೇಶ್ವರರನ್ನ ಜೀವನದ ಉದ್ದಕ್ಕೂ ಕೂಡ ಭಕ್ತಿಭಾವದಿಂದ ನಿತ್ಯ ನಿತ್ಯ ಸ್ಮರಣೆಯನ್ನು ಮಾಡುತ್ತಾ ಜ್ಞಾನವೃದ್ಧರು, ವಯೋವೃದ್ಧರು, ಕಾಯಕ ಯೋಗಿಗಳೂ ಆಗಿರುವಂಥ ಶ್ರೀಮಠದ ಒಡೆಯರಾಗಿರುವಂಥ ಶ್ರೀ ಶಟಸ್ಥಲ ಬ್ರಹ್ಮಿ ಒಂದು ನೂರ ಎಂಟು ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಶ್ವಕಂತಿ ಮಠ, ಹಿರೇಮಠ, ನೆಡಸೇಸಿ, ಕುಷ್ಟಗಿ, ಗೆಜ್ಜಿಬಾವಿ ಈ ಪೂಜ್ಯರ ಪರಮ ಪವಿತ್ರವಾಗಿರುವಂತಹ ಜಂಗಮ ಪಾದಕ್ಕೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈಯುತ್ತ ಮತ್ತೋರ್ವ ಪರಮ ಪೂಜ್ಯರಾಗಿರುವಂತಹ ಸದ್ಭಾವನಾ ಯಾತ್ರೆಯಿಂದಲೇ ಕೂಡ ಜನರ ಮಾನಸದೊಳಗ ನೆಲೆ ನಿಂತಿರುವಂತಹ ಪರಮ ಪೂಜ್ಯರು ಆತ್ಮೀಯರು ಆಗಿರುವಂತಹ ಶ್ರೀ ಪರಮ ಪೂಜ್ಯ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳ ಜಂಗಮ ಪಾದಕ್ಕೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈಯುತ್ತಾ ಈ ಕಾರ್ಯಕ್ರಮದೊಳಗ ತಮ್ಮ ಸುಮಧುರ ಕಂಠದಿಂದ ಸಂಗೀತದ ಸುದೆಯನ್ನ ತಮ್ಮೆಲ್ಲರ ಮನಮುಟ್ಟುವಂತೆ ಉಣಬಡಿಸಲಿಕ್ಕೆ ಬಂದಿರುವಂತಹ ಶ್ರೀಯುತ ಆತ್ಮೀಯರು ಆಶ್ರಮದ ಗುರುಬಂಧುಗಳು ಆಗಿರುವಂತಹ ಶ್ರೀಯುತ ಮಂಜುನಾಥ ತೇರದಾಳ ಅವರಿಗೂ ಕೂಡ ಶರಣೆಂದು, ಈ ಮಹಾಪುರಾಣದೊಳಗ ಪ್ರತಿನಿತ್ಯವೂ ಕೂಡ ಬಹಳ ಅಚ್ಚುಕಟ್ಟಾಗಿ ತಬಲಾವಾದನದ ಸೇವೆಯನ್ನ ಸಲ್ಲಿಸುತ್ತಾ ಬಂದಿರುವಂತಹ ತಬಲಾ ಚತುರರು, ಆಶ್ರಮದ ಹಿರಿಯ ಗುರುಬಂಧುಗಳು, ಆತ್ಮೀಯರು ಆಗಿರುವಂಥ ಶ್ರೀಯುತ ಗಜಾನಂದ Hugar ಅವರಿಗೂ ಕೂಡ ಶರಣೆಂದು, ಈ ಧ್ವನಿವರ್ಧಕದ ಸೇವೆಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬರ್ತಾ ಇರುವಂಥ ಆಶ್ರಮದ ಗುರುಬಂಧುಗಳಾಗಿರುವಂಥ ವೀರೇಶ್ ಕುಮಾರ್ ಬರದೂರ್ ಅವರಿಗೂ ಕೂಡ ಶರಣೆಂದು, ಯಾವತ್ತೂ ಈ ಪುರಾಣ ಕಮಿಟಿಯ ಸರ್ವ ಅಧ್ಯಕ್ಷರೇ, ಸದಸ್ಯರೇ, ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಕೂಡ ಶರಣೆಂದು, ಯಾವತ್ತೂ ಅವರಿವರೆನ್ನದೆ ನಿಡಶೇಸಿ ಗ್ರಾಮದ ಸರ್ವ ಶರಣ ತಂದೆ ತಾಯಿಗಳೇ, ಗುರು ಹಿರಿಯರೇ, ಯುವಕ ಮಿತ್ರರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಂತರಾತ್ಮದೊಳಗ ಬೆಳಗುವಂತಹ ಆ ಪರಮಾತ್ಮನ ಚಿಜ್ಯೋತಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳು. ಪುರಾಣ ಪ್ರಾರಂಭೆ ಪೂರ್ವ ಕಥಾನುಸಾರ ನಿನ್ನೆ ದಿನ ಹಳ್ಳಿಕೇರಿಯ ಹಿರೇಮಠದ ಅನ್ನದಾನಯ್ಯನವರ ಮನೆಯೊಳಗ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ಕಾರಣ, ಅನ್ನದಾನಯ್ಯನವರ ಧರ್ಮಪತ್ನಿಯಾಗಿರುವಂತಹ ರುದ್ರಾಂಬಿಕಾ ದೇವಿ ಸುಂದರವಾಗಿರುವಂತಹ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡಿದ್ದಳು. ಜನ್ಮವನ್ನ ನೀಡಿರುವಂತಹ ಸಂದರ್ಭದೊಳಗ ಅನೇಕ ಜನ ಭಕ್ತರೆಲ್ಲ ಬಂದು ಆ ಹಿರೇಮಠಕ್ಕೆ ಬಂದು, ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಊರೊಳಗಿರುವಂತಹ ಮುತ್ತೈದೆಯರಾಗಿರ್ಬೋದು, ಅಷ್ಟೇ ಅಲ್ಲ ಹಳ್ಳಿಕೇರಿ ಅನ್ನದಾನಯ್ಯನವರ ಆಪ್ತ ಸದ್ಭಕ್ತರೆಲ್ಲ, ಸುತ್ತಮುತ್ತಲಿನ ಹತ್ತು ಹಳ್ಳಿಯ ಸದ್ಭಕ್ತರೆಲ್ಲ ಆ ಹಳ್ಳಿಕೇರಿಯ ಹಿರೇಮಠಕ್ಕೆ ಬರ್ತಾರೆ. ಕಾರಣ, ಆ ಹಿರೇಮಠದೊಳಗ ಅನ್ನದಾನಯ್ಯನವರಿಗೆ ಗಂಡು ಮಗು ಆಗೈತಿ ಅನ್ನುವಂತಹ ಸಂಭ್ರಮದ ಸುದ್ದಿ ಎಲ್ಲರಿಗೂ ತಿಳಿದ ತಕ್ಷಣದೊಳಗ ಸಾಗರೋಪಾದಿಯೊಳಗ ಬಂದು ಆ ತೊಟ್ಟಿಲದೊಳಗ ಆಡುವಂತಹ ಆ ಕೂಸನ್ನ ನೋಡ್ತಾರ. ಇದು ಸಾಮಾನ್ಯವಾಗಿರುವಂತಹ ಮಗು ಅಲ್ಲ, ಸಾಕ್ಷಾತ್ ಶಿವನೇ ಈ ಶಿಶುವಿನ ರೂಪದೊಳಗ ಭಕ್ತರನ್ನ ಉದ್ಧರಿಸಲಿಕ್ಕಾಗಿ ಬಂದಿದ್ದಾನೆ ಅಂತೇಳಿ ಅನೇಕ ಜನ ತಾಯಂದಿರಾಗಿರ್ಬೋದು, ಮುತ್ತೈದೆಯರಾಗಿರ್ಬೋದು, ಊರಿನ ಗುರು ಹಿರಿಯರೆಲ್ಲ ಮಾತನಾಡಿಕೊಂಡು ಆ ತೊಟ್ಟಿಲದೊಳಗ ಆಡುವಂತಹ ಮಗುವಿಗೆ ಏನಂತ ನಾಮಕರಣವನ್ನ ಮಾಡುತ್ತಾರ. ಹುಟ್ಟಿದ ಹನ್ನೆರಡನೇ ದಿನಕ್ಕ ತೊಟ್ಟಿಲೊಳಗ ಹಾಕಿ ಮುತ್ತೈದೆಯರೆಲ್ಲ ಲಾಲಿಯನ್ನ ಹಾಡಿ ಜೋಗುಳವನ್ನ ಹಾಡಿ ಪಾಡಿ ಏನಂತ ನಾಮಕರಣವನ್ನ ಮಾಡಿದರು ಅಂದ್ರ ಸದಾಶಿವಯ್ಯ ಅಂತ.
ಸದಾಶಿವಯ್ಯ ಅನ್ನುವಂತಹ ನಾಮಕರಣವನ್ನು ಮಾಡಿರುವಂತಹ ಸಂದರ್ಭದೊಳಗ ಅವಾಗ ತಾವು ತಂದಿರುವಂತಹ ಉಡುಗೊರೆಯನ್ನು ಕೊಟ್ಟು ಆ ಮಗುವಿನ ಆ ಆ ಮಗುವಿಗೆ ಹಾಡಿ ಹರಸಿ ಯಥಾರೀತಿಯಾಗಿ ಆ ಹಿರೇಮಠದೊಳಗ ಪ್ರಸಾದವನ್ನು ಮಾಡಿಕೊಂಡು ಆ ಮಗುವಿಗೆ ಅಂದ್ರ ಆ ಸದಾಶಿವಯ್ಯನಿಗೆ ಹಿರೇಮಠದ ಹಳ್ಳಿಕೇರಿಯ ಹಿರೇಮಠದ ಸದಾಶಿವಯ್ಯನವರಿಗೆ ಕೂಸಾಗಿರುವಂತಹ ಸದಾಶಿವಯ್ಯನವರಿಗೆ ಹರಸಿ ತಮ್ಮ ತಮ್ಮ ಮನೆಗೆ ಹೋದರು ಅನ್ನುವಂತಹ ವಿಷಯವನ್ನ ನಿನ್ನೆ ದಿನ ನಾವೆಲ್ಲ ತಿಳಿದುಕೊಂಡು ಬಂದಿದ್ದೆ. ಆಗ ಆ ಸದಾಶಿವಯ್ಯನವರು ಕೂಸಾಗಿರುವಂತಹ ಸದಾಶಿವಯ್ಯನವರು ತೊಟ್ಟಿಲದೊಳಗ ಆಡುವಂತಹ ಸಮಯದೊಳಗ ಆಡುವಂತಹ ಸಂದರ್ಭದೊಳಗ ತಾಯಿಯಾಗಿರುವಂತಹ ರುದ್ರಾಂಬಿಕಾ ದೇವಿಯವರು ಆ ಸದಾಶಿವಯ್ಯನವರ ಲಾಲನೆ ಪಾಲನೆ ಪೋಷಣೆಯನ್ನ ಯಾವ ರೀತಿಯಾಗಿ ಮಾಡ್ತಾರಂದ್ರ, ತೊಟ್ಟಿಲದೊಳಗ ಮಲಗಿಕೊಂಡಿರುವಂಥ ಆ ಕೂಸನ್ನ ತೆಗೆದುಕೊಂಡು ಬಂದು ಇನ್ನೇನು ಎದೆ ಹಾಲನ್ನ ಕೊಡಿಸಬೇಕು ಅನ್ನುವಂಥ ಸಮಯದೊಳಗ ಕೂಸಾಗಿರುವಂಥ ಸದಾಶಿವಯ್ಯನವರು ತಾಯಿಯಾಗಿರುವಂತಹ ರುದ್ರಾಂಬಿಕಾ ದೇವಿಯವರ ಎದೆ ಹಾಲನ್ನ ಕುಡಿತಾ ಇದ್ದಿದ್ದಿಲ್ಲಂತ. ಅವಾಗ ತಾಯಿಯಾಗಿರುವಂಥ ರುದ್ರಾಂಬಿಕಾ ದೇವಿಯವರಿಗೆ ಗಾಬರಿ ಆಗತ್ತ, ಯಾಕ ನನ್ನ ಮಗನಾಗಿರುವಂಥ ಸದಾಶಿವಯ್ಯ ಎದೆ ಹಾಲನ್ನ ಕುಡಿತಾ ಇಲ್ಲ, ಏನಿರಬಹುದು ಕಾರಣ ಅಂತೇಳಿ ವಿಚಾರ ಮಾಡಿದಾಗ ಅವಾಗ ರುದ್ರಾಂಬಿಕಾ ದೇವಿಯವರಿಗೆ ನೆನಪಿಗೆ ಬರ್ತಂತ, ಓಹೋ ನನ್ನ ಮಗನಿಗೆ ಇನ್ನೂ ಸ್ನಾನ ಮಾಡಿಸಿಲ್ಲ, ನನ್ನ ಮಗ ಹಾಲು ಕುಡಿಬೇಕಾಗಿತ್ತು ಅಂದ್ರು ನಾನು ಸ್ನಾನ ಮಾಡಿ ನಾನು ಲಿಂಗ ಪೂಜೆ ಮಾಡಿಕೊಂಡ ಮ್ಯಾಗ ಆ ನಂತರದೊಳಗೆ ಅವನಿಗೆ ಸ್ನಾನ ಮಾಡಿಸಿ ಮತ್ತು ಅವನಿಗೆ ಹಣೆಗೆ ವಿಭೂತಿ ಹಚ್ಚಿದ ನಂತರದೊಳಗೆ ಅವಾಗ ಹಾಲು ಕುಡಿತಾನ ನನ್ನ ಮಗ ಅಂಥೇಳಿ ಅವಾಗ ತಾಯಿಯಾಗಿರುವಂತಹ ರುದ್ರಾಂಬಿಕಾ ದೇವಿಯವರು ಶಿಶುವಾಗಿರುವಂತಹ ಸದಾಶಿವಯ್ಯನವರು ಸ್ನಾನ ಮಾಡಿಸ್ತಾರೆ. ಆ ಶಿಶುವಿಗೆ ಸ್ನಾನ ಮಾಡಿಸಿ ಏನು ಮಾಡ್ತಾರೆ ಅಂದ್ರೆ ಹಣೆಗೆ ವಿಭೂತಿಯನ್ನು ಹಚ್ಚುತ್ತಾರೆ. ಹಣೆಗೆ ವಿಭೂತಿಯನ್ನು ಹಚ್ಚಿದ ನಂತರದೊಳಗ ಅವಾಗ ಆ ಕೂಸು ಹಾಲನ್ನು ಕುಡಿತಾ ಇತ್ತಂತ, ನಗತಾ ನಗತಾ ಹಾಲನ್ನು ಕುಡಿತಾ ಇತ್ತಂತ. ಅಂದ್ರ ತೊಟ್ಟಿಲದೊಳಗಿದ್ದಾಗಲೇ ಸಂಸ್ಕಾರವನ್ನ ಪಡೆದಿರುವಂಥವರು ಅಂದ್ರ ಚನ್ನಬಸವ ತಾತನವರು ಅಂದ್ರ ಅಂದ್ರ ಸದಾಶಿವಯ್ಯನವರು ಅಂದ್ರ ಬಾಲ್ಯದ ಹೆಸರು ಸದಾಶಿವಯ್ಯನವರು ಅಂತ. ಹಾಗ ಆ ತಾಯಿ ಉತ್ತಮವಾಗಿರುವಂತಹ ಸಂಸ್ಕಾರವನ್ನು ಕೊಡುತ್ತಾ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡ್ತಾ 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 ಆ ಮಗುವನ್ನ ಆ ಕೂಸನ್ನ ಬೆಳೆಸ್ತಾ ಬೆಳೆಸ್ತಾ ಬರುತ್ತಾ. ಆ ಕೂಸು ಯಾವ ರೀತಿಯಾಗಿತ್ತು ಅಂದ್ರ ಈ ಜಗತ್ತಿನ ಕೂಸಿದ್ದಂಗ ಇದ್ದಿದ್ದಿಲ್ಲ ತಾಯಿ. ಯಾರಾದ್ರೂ ಆ ಕೂಸನ್ನ ಎತ್ತಿಕೊಳ್ಳಲಿಕ್ಕೆ ಹೋದ್ರ ಅವರ ಹಣೆಯ ಮೇಲಿರುವಂಥ ವಿಭೂತಿಯನ್ನ ನೋಡ್ತಾ ಇತ್ತು. ಯಾರ ಹಣೆಯ ಮೇಲೆ ವಿಭೂತಿ ಇರ್ತಾ ಇತ್ತಲ್ಲ ಅವರ ಹತ್ತಿರ ನಗತಾ ನಗತಾ ಹೋಗ್ತಾ ಇತ್ತಂತ ಆ ಕೂಸು.
ಯಾರ ಹಣೆಯ ಮೇಲೆ ವಿಭೂತಿ ಇದ್ದಿದ್ದಿಲ್ಲಲ್ಲ ಅವರ ಹತ್ತಿರ ಹೋಗ್ತಾನೇ ಇದ್ದಿದ್ದಿಲ್ಲ. ಹುಟ್ಟಿದಾಗಿನಿಂದಲೇ ಸಂಸ್ಕಾರವಂತರಾಗಿದ್ದರು ಸದಾಶಿವಯ್ಯನವರು ಅಂತ. ಹೀಗ ಆ ಕೂಸಾಗಿರುವಂತಹ ಸದಾಶಿವಯ್ಯನವರ ಲಾಲನೆ ಪಾಲನೆ ಪೋಷಣೆಯನ್ನ ಮಾಡ್ತಾ ಮಾಡ್ತಾ ಬರ್ತಾಳ ರುದ್ರಾಂಬಿಕಾದೇವಿ. ಹೀಗ ಮಾಡ್ತಾ ಮಾಡ್ತಾ ಬರುವಂತಹ ಸಂದರ್ಭದೊಳಗ ಬಾಲ್ ಶಿಶುವಾಗಿರುವಂತಹ ಸದಾಶಿವಯ್ಯನವರು ಬೆಳೀತಾ ಬೆಳೀತಾ ಬರ್ತಾರೆ. ಬೆಳೆದು ಒಂದು ವರ್ಷದ ಬಾಲಕರಾಗುತ್ತಾರೆ. ಆ ನಂತರದೊಳಗ ತಾಯಿ ನಡೆಯನ್ನ ಕಲಿಸ್ತಾಳೆ. ಎರಡು ವರ್ಷದ ಬಾಲಕರಾಗುತ್ತಾರೆ. ಆವಾಗ ತಾಯಿ ನುಡಿಯನ್ನ ಕಲಿಸ್ತಾಳ. ಅಪ್ಪ ಅಣ್ಣು, ಅಮ್ಮ ಅಣ್ಣು, ಕಾಕ ಅಣ್ಣು, ಚಿಕ್ಕಪ್ಪ ಅಣ್ಣು, ಅಕ್ಕ ಅಣ್ಣು, ತಂಗಿ ಅಣ್ಣು ಅಂತೇಳಿ ಹೀಗ ನುಡಿಯನ್ನ ಕಲಿಸ್ತಾಳ ಆ ತಾಯಿ. ಮೂರ್ನಾಲ್ಕು ವರ್ಷದವರೆಗೂ ಕೂಡ, ನಾಲ್ಕೈದು ವರ್ಷದವರೆಗೂ ಕೂಡ ರುದ್ರಾಂಬಿಕಾದೇವಿ ಏನು ಮಾಡಿದಳು ಅಂದ್ರ, ತಮ್ಮ ಮಗನಾಗಿರುವಂತಹ ಸದಾಶಿವಯ್ಯನವರಿಗೆ ನಡೆ ನುಡಿ ಆಚಾರ ವಿಚಾರ ಹೀಗೆಲ್ಲ ಕಲಿಸ್ತಾ ಬರ್ತಾಳ. ಅದಕ್ಕ ದೊಡ್ಡವರು ಹೇಳ್ತಾರೆ ಒಂದು ಮಾತನ್ನ, ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ವಿದ್ಯೆ ಕಲಿತ ಜನರೇ ಧನ್ಯರು ಅಂತೇಳಿ. ಮಣಿನ ಮೊದಲು ಪಾಠಶಾಲೆ ಆಗತ್ತಂತ, ತಾಯಿನ ಗುರುವಾಗತ್ತಾಳಂತ. ಆ ತಾಯಿಯಿಂದ ಯಾರ ವಿದ್ಯೆ ಕಲಿತಾರಲ್ಲ ಅವರು ಲೋಕದೊಳಗೆ ಪ್ರಖ್ಯಾತರಾಗುತ್ತಾರ ಅನ್ನುವಂಥ ಮಾತನ್ನ ಹೇಳ್ತಾರೆ. ತಾಯಿಯ ಸಂಸ್ಕಾರ ಬಹಳ ದೊಡ್ಡದು. ಕಲ್ಲಿಗೆ ಸಂಸ್ಕಾರ ಕೊಟ್ರೆ ಅದು ಮೂರ್ತಿಯಾಗತ್ತ, ಮಣ್ಣಿಗೆ ಸಂಸ್ಕಾರವನ್ನ ಕೊಟ್ರ ಆ ಮಣ್ಣು ಮಡಕೆಯಾಗತ್ತ, ಕಬ್ಬಿಣಕ್ಕೆ ಸಂಸ್ಕಾರವನ್ನ ಕೊಟ್ರ ಆ ಕಬ್ಬಿಣ ಬುಟ್ಟಿಯೋ ಸಲಕ್ಯೋ ಅಥವಾ ಗುದ್ದಲಿಯೋ ಇನ್ನೊಂದಾಗತ್ತಂತ. ಒಟ್ಟಾರೆಯಾಗಿ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯ ಅಂತ. ಸಂಸ್ಕಾರಹೀನ ಪಶು ಸಮಾನ. ಯಾವ ಮನುಷ್ಯನಿಗೆ ಸಂಸ್ಕಾರ ಅನ್ನುವಂಥದ್ದಿರೋದಿಲ್ಲಲ್ಲ, ಆ ಮನುಷ್ಯ ದನದಕ್ಕಿಂತಲೂ ಕೂಡ ಕಡೆ ಅನ್ನುವಂತಹ ಮಾತನ್ನ ಅನುಭಾವಿಗಳೆಲ್ಲ ಹೇಳಿಕೊಂಡು ಬರ್ತಾರೆ. ತಾಯಿ ಕೊಟ್ಟಿರುವಂತಹ ಸಂಸ್ಕಾರದಿಂದ ಎಂತೆಂಥ ದೊಡ್ಡವರಾದ್ರೆಲ್ಲ, ಒಬ್ಬ ಹುಡುಗ ಏನು ಹನ್ನೊಂದು ವಯಸ್ಸ, ಬಹಳ ದೊಡ್ಡ ವಯಸ್ಸೇನಲ್ಲ, ದಿನನಿತ್ಯ ಶಾಲೆಗೆ ಹೋಗುತ್ತಾ ಇದ್ನಂತ. ದಿನನಿತ್ಯ ಶಾಲೆಗೆ ಹೋಗುತ್ತಾ ಇದ್ದ. ಒಂದು ದಿನಾನೂ ಶಾಲೆಯನ್ನು ತಪ್ಪಿಸ್ತಾ ಇದ್ದಿದ್ದಿಲ್ಲ. ಶಿಸ್ತಿನ ಶಿಪಾಯಿ ಆಗಿದ್ದ ಆ ವಿದ್ಯಾರ್ಥಿ ದಿನನಿತ್ಯ ಶಾಲೆಗೆ ಹೋಗುತ್ತಾ ಇದ್ದ. ಒಂದು ದಿನ ಅಪರೂಪಕ್ಕ ತಡವಾಗಿ ಹೋದವ.
ಏನೋ ಹೆಚ್ಚು ಕಮ್ಮಿ ಆಗಿರಬಹುದು, ಅಪರೂಪಕ್ಕೆ ತಡವಾಗಿ ಹೋದ. ತಡವಾಗಿ ಹೋದಾಗ ಶಾಲೆಯೊಳಗ ಇರುವಂತಹ ಶಿಕ್ಷಕರಂತಾರಂತ, ಏ ಮಂಗ್ಯ ಯಾಕೆ ತಡವಾಗಿ ಬಂದ್ಯೋ, ಏ ಮೂರ್ಖ ಯಾಕೆ ತಡವಾಗಿ ಬಂದ್ಯೋ ಅಂದಾಗ ಆ ಹುಡುಗನ ಮನಸ್ಸಿನ ಮೇಲೆ ಆ ಎರಡೂ ಮಾತು ವಿಪರೀತವಾಗಿ ಪರಿಣಾಮ ಬೀರಿದುವಂತ. ನಾನು ಇವತ್ತ ತಡವಾಗಿ ಬಂದಿತ್ತು, ಯಾಕೆ ಈ ಶಾಲೆಯೊಳಗಿರುವಂಥ ಮಾಸ್ತಾರ ನನಗ ಮಂಗ್ಯ ಮತ್ತು ಮೂರ್ಖ ಅಂತ ಕರೆದಳಲ್ಲ, ಇನ್ನ ಈ ಶಾಲೆ ನನಗ ಬ್ಯಾಡ ಅಂತೇಳಿ ಆ ಹನ್ನೊಂದು ವರ್ಷದ ಬಾಲಕ ಮನೆಗೆ ಬಂದು ಮೂಲಿ ಹಿಡ್ಕೊಂಡು ಅಳ್ಕೋಂತ ಕುತ್ಕೊಂಡವ್. ಅಳುತ್ತಾ ಕುಂತಿರುವಂತಹ ಸಮಯದೊಳಗ ತಾಯಿ ಕೇಳ್ತಾಳಂತ, ಅಪ್ಪ ಯಾಕೆ ಅಳಾಕತ್ತೀಯೋ, ಅಳುವಂಥದ್ದೇನಾಗೈತೋ, ಯಾಕಪ್ಪ ಎರಡು ಮೂರು ದಿನ ಆಯ್ತು ಯಾಕೆ ನೀನು ಶಾಲೆಗೆ ಹೋಗ್ತಾ ಇಲ್ಲ, ಮೂಲಿ ಹಿಡ್ಕೊಂಡು ಅಳ್ತಾ ಕುಂತಿ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಆಗುವಂಥದ್ದಾದ್ರೂ ಏನಾಗೈತಿ ಅಂದಾಗ ಅವಾಗ ಆ ಹುಡುಗ ಅಂತಾನಂತ, ಅಮ್ಮ ಶಾಲೆಗೆ ಮೊನ್ನೆ ಎಂದೂ ನಾನು ತಡವಾಗಿ ಹೋಗಿದ್ದಿಲ್ಲ, ಮೊನ್ನೆ ನಾನು ತಡವಾಗಿ ಹೋಗಿದ್ದೆ. ಅವಾಗ ಶಾಲೆಯೊಳಗಿರುವಂತಹ ಮಾಸ್ತರ ಶಿಕ್ಷಕ ಮೂರ್ಖ ಮಂಗ್ಯ ಅಂತ ನನ್ನನ್ನ ಬಾಯಿಗೆ ಬಂದಂಗ ಆ ನನ್ನ ಗೆಳೆಯರ ಮುಂದೆ ಬೈದು ಬಿಟ್ಟ, ಹಾಗಾಗಿ ಆ ಶಾಲೆ ನನಗೆ ಬ್ಯಾಡ ಅಂದ ಹುಡುಗ. ಆ ಶಾಲೆ ನನಗೆ ಬ್ಯಾಡ ಅಂದಾಗ ಅವಾಗ ತಾಯಿ ಎಷ್ಟು ಸಮರ್ಥಳಿದ್ದಳು ಅಂತ ತಿಳ್ಕೊಳ್ಬೇಕು ತಾಯಿ ನಾವು. ತಾಯಿಯ ಧೈರ್ಯ ಬಹಳ ದೊಡ್ಡದು. ಅವಾಗ ತಾಯಿ ಏನು ಮಾಡ್ತಾಳ ಅಂದ್ರ, ಮಗ ನಿನ್ನಂತ ಒಬ್ಬ ಯೋಗ್ಯ ವಿದ್ಯಾರ್ಥಿಗೆ, ಒಳ್ಳೆಯ ವಿದ್ಯಾರ್ಥಿಗೆ ಕಲಿಸುವಂತಹ ಅರ್ಹತೆ ಅವನ ಹತ್ತಿರ ಇಲ್ಲ. ಇನ್ನು ಮ್ಯಾಗಿಂತ ಯಾವ ಶಾಲೆನೂ ಬ್ಯಾಡ, ಯಾವ ಹೈಸ್ಕೂಲು ಬ್ಯಾಡ, ಯಾವ ಕಾಲೇಜು ಬ್ಯಾಡಪ್ಪ, ಇನ್ನು ಮ್ಯಾಗಿಂತ ನಾನೇ ನಿನಗ ಹೈಸ್ಕೂಲ, ನಾನೇ ನಿನಗ ಶಾಲೆ, ನಾನೇ ನಿನಗ ವಿಶ್ವವಿದ್ಯಾಲಯ ಆಗತೀನಿ ಅಂತೇಳಿ ಆ ಶಾ ಆ ತಾಯಿ ಏನು ಮಾಡಿದಳು ಅಂದ್ರ ಮಗನಿಗೆ ಉನ್ನತವಾಗಿರುವಂತಹ ಶಿಕ್ಷಣವನ್ನು ಮನೆಯೊಳಗ ಕೊಟ್ಟಳಂತ. ಏನ್ರಿ, ಮನೆಯೊಳಗ ಕೊಟ್ಟಾಗ ಆ ಮಗು ಬೆಳೆದ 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 ಬೆಳೆದು ಎಂತಹ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ. ತಾಯಿಯ ಕೈಯೊಳಗ, ತಾಯಿಯ ಸಂಸ್ಕಾರದೊಳಗ ಬೆಳೆದಿರುವಂತಹ ಮಗು ಬೆಳೆದು ಎಷ್ಟು ದೊಡ್ಡ ಸಾಧನೆಯನ್ನ ಮಾಡಿದ ಅಂದ್ರ, ಈ ವಿದ್ಯುತ್ ಬಲಪನ್ನ ಕಂಡು ಹಿಡ್ದ, ಈ ಲೈಟ್ ಕಂಡು ಹಿಡ್ದ ಯಾರು? ಥಾಮಸ್ ಅಲ್ವಾ ಎಡಿಸನ್ ಅಂತೇಳಿ. ಕಾರಣ ತಾಯಿಯ ಸಂಸ್ಕಾರ ಅಷ್ಟು ದೊಡ್ಡದು ಅಂತ. ಶಿವಾಜಿ ಮಹಾರಾಜನಿಗೆ ಏನು ಬಹಳ ದೊಡ್ಡ ವಯಸ್ಸಲ್ಲ, ಹದಿನೈದು ವಯಸ್ಸ ದಿನನಿತ್ಯ ತಾಯಿ ಶುಭ್ರವಾಗಿರುವಂಥ ಮಡಿಬಟ್ಟೆಗಳನ್ನು ಹಾಕ್ತಾ ಇದ್ ಹ್ಯಾಗ ತಯಾರು ಮಾಡ್ತಾ ಇದ್ದಳು ಅಂದ್ರೆ, ಈ ಬೆರಳೊಳಗ ಐದು ಉಂಗುರ, ಈ ಬೆಳ್ಳಾಗ ಐದು ಬಂಗಾರದ ಉಂಗುರ, ಬಂಗಾರದ ಉಂಗುರ ಹಾಕಿ ಮಣಿಯಾಗ ಕುಂದರು ಅಂತ ಹೇಳ್ತಾ ಇದ್ದಿದ್ದಿಲ್ಲ. ಹೋಗಪ್ಪ ಹೋಗ್, ಈ ಊರೆಲ್ಲ ಅಡ್ಡಾಡು, ಈ ನಾಡೆಲ್ಲ ಅಡ್ಡಾಡು, ಈ ನಾಡಿನೊಳಗ ಅನೇಕ ಬಡವರದಾರ, ಬಲ್ಲಿದರದಾರ, ಅವರ ಕಷ್ಟವನ್ನೆಲ್ಲ ನೋಡ್, ಅವರ ಕಷ್ಟ ನಿನಗೆ ಕಾಣಬೇಕು, ಕಣ್ಣಿಗೆ ಕಾಣಬೇಕು ಅಂಥೇಳಿ ಮಗನನ್ನ ಕಳಿಸ್ತಾ ಇದ್ದಳಂತ ಹೊರಗೆ. ಅವಾಗ ಯಥಾ ರೀತಿಯಾಗಿ ಹೋಗುವಂಗ ಒಂದು ದಿನ ಶಿವಾಜಿ ಹತ್ತು ಬೆರಳಿಗೆ ಉಂಗುರವನ್ನು ಹಾಕಿಕೊಂಡಾಣ. ಶುಭ್ರವಾಗಿರುವಂಥ ಬಟ್ಟೆಯನ್ನು ಹಾಕಿಕೊಂಡು ಹೀಗ ತನ್ನ ರಾಜಬೀದಿಯನ್ನ ಹಿಡ್ಕೊಂಡು ಹೋಗುವಂಥ ಸಮಯದೊಳಗ ರಾಜಬೀದಿಯ ಕೊನೆ ಭಾಗ, ಆ ಕೊನೆ ಭಾಗದೊಳಗ ಒಬ್ಬವ ಕುಷ್ಠರೋಗಿ ಮೂಲೆಯೊಳಗ ಕುಂತಿದ್ನಂತ. ನರಳ್ತಾ ನರಳ್ತಾ ಒಬ್ಬ ಕುಷ್ಠರೋಗಿ ಕುಂತಿದ್ದ. ಬೆರಳುಗಳೆಲ್ಲ ಕತ್ತರಿಸಿ ಬಿದ್ದಿದ್ದು, ರಕ್ತ ಕೀವ ದೇಹದಿಂದ ಯಥೇಚ್ಛವಾಗಿ ಸುರಿತಾ ಇತ್ತು. ಹೀಗ ಸುರಿಯುವಂತಹ ಕುಷ್ಠರೋಗಿ ಮುಂದೆ ಹೋಗುತ್ತಾನ. ಅವಾಗ ಆ ಕುಷ್ಠರೋಗಿ ಅಂತಾನಂತ, ಏ ಯಪ್ಪ ಶಿವಾಜಿ ಮಹಾರಾಜ, ನೀನಿನ್ನೂ ಭಾಳಿ ಬದುಕು ಬೆಳಕಾಗಬೇಕಾದವ, ನನ್ನ ಹತ್ರ ಬರಬೇಡಪ್ಪ. ಈ ಕುಷ್ಠರೋಗ ಅಂದ್ರ ಇದು ಒಂದು ಅತಿ ಅಂಟ ರೋಗ ಇದ್ದಂಗ, ನೀನಿನ್ನೂ ಬಹಳ ಸಣ್ಣ ವಯಸ್ಸ, ಹೋಗು ದೂರ ಹೋಗು ಅಂದಾಗ ಅವಾಗ ಶಿವಾಜಿ ಮಹಾರಾಜ ವಯಸ್ಸು ಬಹಳ ಸಣ್ಣ, ಆದ್ರ ಹೃದಯದಿಂದ ಬಹಳ ದೊಡ್ಡವಿದ್ದ. ಏನು ಮಾಡಿದ ಅಂದ್ರ ಆ ಕುಷ್ಠರೋಗಿಯ ನೋವನ್ನ ತಾಪವನ್ನ ತಾಳದೆ ನೋಡದೆ ಏನು ಮಾಡಿದ ಅಂದ್ರ ತನ್ನ ಬಲಗೈ ಒಳಗಿರುವಂಥ ಐದು ಬಂಗಾರದ ಉಂಗುರವನ್ನ ಅವನ ಉಡಿಯೊಳಗೆ ಹಾಕಿಬಿಟ್ಟವ. ಏನ್ರಿ, ಐದು ಬಂಗಾರದ ಉಂಗುರವನ್ನು ಹದಿನೈದು ವರ್ಷದ ಶಿವಾಜಿ ಮಹಾರಾಜ ಹಾಕಿ ಮನೆಗೆ ಬಂದ. ಮನೆಗೆ ಬಂದಾಗ ಹೀಗೆ ಊಟಕ್ಕೆ ಕುಂತ ತಾಯಿಯಾಗಿರುವಂತಹ ಜೀಜಾಬಾಯಿ ತಟ್ಟೆಯನ್ನ ತೆಗೆದುಕೊಂಡು ಬಂದು ಶಿವಾಜಿಯ ಮುಂದಿಟ್ಟು ಶಿವಾಜಿಯ ಮುಂದೆ ಊಟ ಮಾಡಿಸ್ಬೇಕು ಅಂತ ಕುತ್ಕೊಂಡು ಗಾಳಿ ಬೀಸ್ಬೇಕು ಅಂತೇಳಿ ಬೀಸಣಿಕೆ ತಗೊಂಡು ಹೀಗೆ ಬೀಸಣಿಕೆಯನ್ನ ಬೀಸ್ತಾ ಬೀಸ್ತಾ ಮಗ ಶಿವಾಜಿ ಊಟ ಮಾಡಕತ್ತಿದ್ದ. ಮಗನ ಬಲಗೈ ನೋಡ್ತಾಳ, ಬಲಗೈ ಒಳಗಿರುವಂತ ಇದು ಬಂಗಾರದ ಉಂಗುರಗಳ ಇದ್ದಿದ್ದಿಲ್ಲ. ಅವಾಗ ತಾಯಿ ಕೇಳ್ತಾಳ, ಅಲ್ಲ ಶಿವಾಜಿ, ನಾನು ಬೆಳಿಗ್ಗೆ ಬಲಗೈ ಒಳಗ ಐದು ಬಂಗಾರದ ಉಂಗುರವನ್ನ, ಎಡಗೈ ಒಳಗ ಐದು ಬಂಗಾರದ ಉಂಗುರವನ್ನ ಹಾಕಿ ಕಳಿಸಿದ್ದೆ. ಆದ್ರ ಎಡಗೈ ಒಳಗ ಐದು ಬಂಗಾರದ ಉಂಗುರಗಳದಾವ, ಆದ್ರ ಬಲಗೈ ಒಳಗಿರುವಂತ ಐದು ಬಂಗಾರದ ಉಂಗುರಗಳು ಎಲ್ಲಿ ಹೋದವು ಅಂತ ಕೇಳಿದಳು ತಾಯಿ. ಅವಾಗ ಶಿವಾಜಿ ಮಹಾರಾಜ ಅಂತಾನಂತ, ಅಮ್ಮ ನೀ ಹೇಳ್ದಂಗ ನಾನು ಊರು ಊರು ಓಣಿ ಓಣಿ ಅಡ್ಡಾಡ್ತಾ ಅಡ್ಡಾಡ್ತಾ ಹೋದ್ಯಾ, ಈ ನಮ್ಮ ಓಣಿಯ ರಾಜ ಬೀದಿಯೊಳಗ ಮೂಲಿಯೊಳಗ ಒಬ್ಬ ಅವ ಕುಷ್ಠ ರೋಗಿ ಕುಂತಿದ್ದ. ಅವನ ಪರಿಸ್ಥಿತಿ ನೋಡಬಾರದು, ಕೈಗಳೆಲ್ಲ ಕತ್ತರಿಸಿ ಬಿದ್ದಿದ್ದು, ದೇಹದಿಂದ ರಕ್ತ ಕೀವ ಯಥೇಚ್ಛವಾಗಿ ಸುರಿತಾ ಇತ್ತು. ಪಾಪ ನಿರ್ಗತಿಕ, ಏನೂ ದುಡಿಯದೇ ಇರುವಂತ ಮೂಲಿ ಹಿಡ್ಕೊಂಡು ಕುಂತಿದ್ದ. ಅವನ ಕಷ್ಟ ನೋಡಲಾರ್ದಂಗ, ಅವನ ಕಷ್ಟ ನೋಡದೆ ಮನಸ್ಸು ತಡೀಲಿಲ್ಲಮ್ಮ. ಹಾಗಾಗಿ ನನ್ನ ಕಡೆ ಇರುವಂತಹ ಐದು ಐದು ಈ ಬಲಗೈ ಒಳಗಿರುವಂತಹ ಐದು ಬಂಗಾರದ ಉಂಗುರವನ್ನ ಅವನ ಉಡಿಯೊಳಗೆ ಹಾಕಿ ಬಂದ್ಯಾ ಅಂತ ಇಷ್ಟು ಶಿವಾಜಿ ಮಹಾರಾಜ ಅಂದಿದ್ದಷ್ಟೇ ತಡ. ಅವಾಗ ತಾಯಿಯಾಗಿರುವಂತಹ ಜೀಜಾಬಾಯಿ ಸರ್ತಾ ಸರ್ದ ಕಪಾಳಕ್ಕೆ ಹೊಡೆದಳಂತ. ಕಪಾಳಕ್ಕೆ ಹೊಡೆತಾ ಹೊಡೆದು ಬಿಟ್ಟು ಅವಾಗ ಶಿವಾಜಿ ಮಹಾರಾಜ ಕಪಾಳ ಹಿಡ್ಕೊಂಡಂತಾನಂತ, ಅಮ್ಮ ಯಾರಿಗಾದ್ರೂ ಕಷ್ಟ ಕಾರ್ಪಣ್ಯ ಅಂದ್ರ ದಾನ ಧರ್ಮ ಪರೋಪಕಾರ ಮಾಡು ಅಂತ ನೀನ ಹೇಳಿಕೊಟ್ಟಿ. ಈಗ ಆ ಕುಷ್ಠರೋಗಿಗೆ ಬಂಗಾರದ ಉಂಗುರ ಕೊಟ್ಟು ಬಂದೀನಿ ಅಂದ ತಕ್ಷಣದೊಳಗ ಯಾಕೆ ನನ್ನನ್ನ ಹೊಡೆದಿ ಅಂದಾಗ ಅವಾಗ ಜೀಜಾಬಾಯಿ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾಳಂತ, ಹುಚ್ಚ ಕುಷ್ಠರೋಗಿ ಅಂತೀಯ, ಬೆರಳುಗಳೆಲ್ಲ ಕತ್ತರಿಸಿ ಹೋಗ್ಯಾವ ಅಂತೀಯ, ಮೈತುಂಬ ರಕ್ತ ಕೀವ ಸೋರಾಕತ್ತಾವ ಅಂತ ಹೇಳ್ತೀಯ, ಅವನ ಪರಿಸ್ಥಿತಿ ಬಹಳ ನಿರ್ಜಲೀಕರಣವಾಗೇತಿ ಅಂತ ಹೇಳ್ತೀಯ. ಹಿಂಗಿರುವಂತಹ ಮನುಷ್ಯನಿಗೆ ಕೇವಲ ಐದ ಐದು ಬಂಗಾರದ ಉಂಗುರಗಳನ್ನು ಕೊಟ್ಟು ಬಂದೆಲ್ಲ, ಇನ್ನೂ ಐದು ಯಾಕೆ ಕೊಟ್ಟು ಬರಲಿಲ್ಲ ಅಂತ ನಾನು ಹೊಡೆದೆ ಅಂದಳಂತ. ಕೊಟ್ಟು ಬಂದಿದ್ದಕ್ಕಾಗಿ ನಾನು ಹೊಡೆದಿಲ್ಲ ತಮ್ಮ, ನಾನು ನಿನಗೆ ಇನ್ನೂ ಐದಿದ್ದು ಅಲ್ಲ, ಅವುಗಳನ್ನು ಯಾಕೆ ಕೊಟ್ಟು ಬರಲಿಲ್ಲ ಅಂತ ನಾನು ಹೊಡೆದೆ ಅಂದಾಗ ಎಂಥ ತಾಯಿಯ ಹೊಟ್ಟೆಯೊಳಗ ಎಂಥ ಮಗ, ಮುಂದ ಆ ತಾಯಿಯ ಸಂಸ್ಕಾರದೊಳಗ ಬೆಳೆದು ಹಿಂದೂ ವಿಜಯ ಸಾಮ್ರಾಟನಾಗಿ ಎಲ್ಲರ ಹೃದಯದೊಳಗ ಉಳಿದುಕೊಂಡ ಶಿವಾಜಿ ಮಹಾರಾಜ ಅಂತ ಕೇಳ್ತೀವಿ. ತಾಯಿಯ ಸಂಸ್ಕಾರ ಬಹಳ ದೊಡ್ಡದು. ಈಗ ನಮ್ಮ ಮಕ್ಕಳು ನಮ್ಮ
ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು, ನಮ್ಮನ್ನು ಹಡೆದವಳು ಹಡೆದು ಜೋಕಿ ಮಾಡಿದವಳು ತಾಯಿಯಲ್ಲವೇ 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 ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕಿ ಮಾಡಿದವಳು ತಾಯಿಯಲ್ಲವೇ. ನವಮಾಸ ಗರ್ಭದಿ ಹೊತ್ತು ನಾನ ಕಷ್ಟದಲ್ಲಿ ಹೆತ್ತು, ನವಮಾಸ ಗರ್ಭದಿ ಹೊತ್ತು ನಾನ ಕಷ್ಟದಲ್ಲಿ ಹೆತ್ತು, ಸಾವು ನೋವು ಸಹಿಸಿದವಳು ತಾಯಿಗೆಲ್ಲವೇ. ಸಾವು ನೋವು ಸಹಿಸಿದವಳು ತಾಯಿಗೆಲ್ಲವೇ. ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕಿ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ರಣ್ಣ ಜೋ ಚಿನ್ನ ಜೋ ಜೋ ಎಂದು ಕೂಗೆ ಪುಣ್ಯವಂಶಿ ರವಿ ನೆಲ್ದು ಜೋಗುಳವಗಾಡಿದವಳು ತಾಯಿಯಲ್ಲವೇ. ರಣ್ಣ ಜೋ ಚಿನ್ನ ಜೋ ಜೋ ಎಂದು ಪುಣ್ಯವಂಶ ರವಿ ನೆನೆದು ಜೋಗುಳವಗಾಡಿದವಳು ತಾಯಿಗೆಲ್ಲವೇ. ಕಂದನಿ ಬೆಳೆಯಲೆಂದು ಪೂರ್ಣ ಚಂದನಾಗಲೆಂದು ನನ್ನಿಗಿಲ್ದ ಸಲಗಿದವಳು ಪ್ರೀತಿಯಿಂದ ಸಲಗಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕಿ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಆಡುವಾಗ ಓಡುವಾಗ ಮಲಗೆ ನಿದ್ರೆ ಮಾಡುವಾಗ ನೋಡಿ ಕಾಪಾಡಿದವಳು ತಾಯಿಯಲ್ಲವೇ. ಆಡುವಾಗ ಓಡುವಾಗ ಮಲಗಿ ನಿದ್ರೆ ಮಾಡುವಾಗ ನೋಡಿ ಕಾಪಾಡಿದವಳು ತಾಯಿಗೆಲ್ಲವೇ. ಕಾಡಿ ಕಾಡಿ ಬೇಡಿದಾಗ ಆಡಿ ಘಟವ ಮಾಡಿದಾಗ, ಕಾಡಿ ಕಾಡಿ ಬೇಡಿದಾಗ ಆಡಿ ಘಟವ ಮಾಡಿದಾಗ, ಬೇಡಿ ಅಮೃತ ನೀಡಿದವಳು, ಬೇಡಿದಮೃತ ನೀಡಿದವಳು ತಾಯಿಗಲ್ಲವೇ, ತಾಯಿಗಲ್ಲವೇ. ನಮ್ಮನ್ನು ಹಡೆದವಳು, ಹಡೆದು ಜೋಕಿ ಮಾಡಿದವಳು ತಾಯಿಗಲ್ಲವೇ, ತಾಯಿಗಲ್ಲವೇ. ವಿದ್ಯೆಯನ್ನು ಕಲಿಯಲೆಂದು ಬುದ್ಧಿವಂತರಾಗಲೆಂದು, ವಿದ್ಯೆಯೆಂದು ಕಲಿಯಲೆಂದು ಬುದ್ಧಿವಂತರಾಗಲೆಂದು ಶುದ್ಧ ಪ್ರೀತಿ ಮಾಡಿದವಳು ತಾಯಿಗೆಲ್ಲವೇ. ವಿದ್ಯೆಯನ್ನು ಕಲಿಯಲೆಂದು ಬುದ್ಧಿವಂತರಾಗಲೆಂದು ಶುದ್ಧ ಪ್ರೀತಿ ಮಾಡಿದವಳು ತಾಯಿಗೆಲ್ಲವೇ. ಮುದ್ದಾಗಿ ಬೆಳೆದು ಮುಂದೆ ಸಿದ್ಧ ಸಿರಿಯನಾಗಲೆಂದು ಸಿದ್ಧಿಯಿಂದ ಹರಸಿದವಳು, ಸಿದ್ಧಿಯಿಂದ ಹರಸಿದವಳು ತಾಯಿಗೆಲ್ಲವೇ, ತಾಯಿಗೆಲ್ಲವೇ. ನಮ್ಮನ್ನು ಹಡೆದವಳು, ಹಡೆದು ಜೋಕಿ ಮಾಡಿದವಳು ತಾಯಿಯಲ್ಲವೇ. ಬಡವನಿರಲಿ ಬಲ್ಲಿದನಿರಲಿ ಪೊಡವಿ ಪಾಲನಾಗಿರಲಿ, ಎದೆಯ ಹಾಲು ಕುಡಿಸಿದವಳು ತಾಯಿಗೆಲ್ಲವೇ. ಮಹಾತ್ಮನಿರಲಿ ಮಂಕನಿರಲಿ ಮಹಾವೀರನಾಗಿರಲಿ, ಅಹೋರಾತ್ರಿ ಆಡಿಸಿದವಳು, ಅಹೋರಾತ್ರಿ ಆಡಿಸಿದವಳು ತಾಯಿಗೆಲ್ಲವೇ, ತಾಯಿಗೆಲ್ಲವೇ. ನಮ್ಮನ್ನು ಹಡೆದವಳು, ಹಡೆದು ಜೋಕಿ ಮಾಡಿದವಳು ತಾಯಿಯಲ್ಲವೇ.
ತಾಯಿಯಲ್ಲವೇ. ನರರು ಸುರರು ದಾನವರಿಗೆ ಚರಾಚರ ಪ್ರಾಣಿಗಳಿಗೆ ಜನ್ಮದಾತೆಯಾದವಳು ತಾಯಿಯಲ್ಲವೇ. ನರರು ಸುರರು ದಾನವರಿಗೆ ಚರಾಚರ ಪ್ರಾಣಿಗಳಿಗೆ ಜನ್ಮದಾತೆಯಾದವಳು ತಾಯಿಗೆಲ್ಲವೇ. ಪರಮದಯ ಮೂರ್ತಿಯೆಂದು ಮೂರು ಲೋಕ ದೇವರೆಂದು, ಪರಮದಯ ಮೂರ್ತಿಯೆಂದು ದೇವಲೋಕ ದೇವರೆಂದು, ಸಾರವೇದ ಶಾಸ್ತ್ರ ಪ್ರಮಾಣ, ಸಾರವೇದ ಶಾಸ್ತ್ರ ಪ್ರಮಾಣ ತಾಯಿಯಲ್ಲವೇ, ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕಿ ಮಾಡಿದವಳು ತಾಯಿಯಲ್ಲವೇ, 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 ತಾಯಿಯಲ್ಲವೇ.
ಬಹಳ ಸುಂದರವಾಗಿರುವಂಥ ಜಾನಪದ ಗೀತೆಯನ್ನು ಹಾಡಿದರು. ನಮ್ಮನ್ನು.